ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಎರಡನೇ ಅಧ್ಯಾಯಕ್ಕೆ ಹೋಗೋದಕ್ಕೆ ಮುಂಚೆ ಮೊದಲ ಅಧ್ಯಾಯದ ಚಿಕ್ಕ ತುಣುಕು. ಮೊದಲ ಅಧ್ಯಾಯದಲ್ಲಿ 12 ವರ್ಷಗಳ ಕಾಲ ಮಹಾಯಜ್ಞವನ್ನು ಮಾಡೋದಕ್ಕೋಸ್ಕರ ಎಲ್ಲ ಋಷಿಮುನಿಗಳು ಸಹ ನೈಮಿಷಾರಣ್ಯದ ಗೋಮತಿ ನದಿಯ ತೀರದಲ್ಲಿ ಶುಭ ಮುಹೂರ್ತದಲ್ಲಿ ಯಜ್ಞವನ್ನು ಪ್ರಾರಂಭಿಸಿದ್ದಾರೆ. ಆ ಒಂದು ಜಾಗಕ್ಕೆ ಸೂತ ಮಹರ್ಷಿಗಳು ಸಹ ಅವರ ಶಿಷ್ಯವೃಂದದವರೊಂದಿಗೆ ಬಂದಿರ್ತಾರೆ. ಅವರನ್ನು ನೋಡಿದಂತಹ ಎಲ್ಲ ವೇದ ಪಾಂಡಿತ್ಯರು ಮಾಘಮಾಸದ ಮಹಿಮೆಯನ್ನು, ಆಚರಣೆಗಳನ್ನು ಯಜ್ಞ ಕಾರ್ಯದ ನಡುವೆ ಸಮಯ ಸಿಕ್ಕಾಗ ದಯಮಾಡಿ ತಾವು ನಮಗೆ ಹೇಳಬೇಕಂತ ಕೋರಿಕೆಯನ್ನು ಮಾಡ್ತಾರೆ. ಆ ಕೋರಿಕೆಯನ್ನು ಕೇಳಿದಂತಹ ಸೂತರು ಆನಂದದಿಂದ ಹಿಂದೆ ವಸಿಷ್ಠರು ದಿಲೀಪ ರಾಜನಿಗೆ ತಿಳಿಸಿದಂತಹ ಮಾಘಮಾಸದ ಮಹಾತ್ಮೆಯನ್ನು ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಮಾಘ ಪುರಾಣವನ್ನು ಹೇಳುವರು ಮತ್ತು ಕೇಳುವವರು ಇಬ್ಬರಿಗೂ ಸಹ ವೈಕುಂಠ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಮಾಘ ಪುರಾಣವನ್ನು ಕೇಳುವಂತಹ ಪ್ರತಿಯೊಬ್ಬರಿಗೂ ಸಕಲೈಶ್ವರ್ಯಗಳು ಪ್ರಾಪ್ತಿಯಾಗಿ ಪುತ್ರ ಪೌತ್ರಾದಿಗಳೊಂದಿಗೆ ಸುಖವಾದ ಜೀವನವನ್ನು ನಡೆಸ್ತಾರೆ. ಅವರು ಮಾಡಿರುವಂತಹ ಸಕಲ ಪಾಪಗಳು ನಿವಾರಣೆಯಾಗುತ್ತದೆ ಅಂತ ಹೇಳ್ತಾ ಮಾಘ ಮಹಾತ್ಮೆಯನ್ನು ಹೇಳೋದಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ದ್ವಿತೀಯೋಧ್ಯಾಯ ದಿಲೀಪ ಮಹಾರಾಜ ಕಥಾವೃತ್ತಾಂತಂ. ದಿಲೀಪ ಮಹಾರಾಜನು ಅನೇಕ ರೀತಿಯ ಯಜ್ಞಯಾಗಾದಿಗಳನ್ನು ಮಾಡಿದಂತಹ ಪುಣ್ಯಾತ್ಮ. ಆತ ತನ್ನ ರಾಜ್ಯದ ಪ್ರಜೆಗಳನ್ನು ತನ್ನ ಸ್ವಂತ ಪರಿವಾರದವರಂತೆ ಕಾಣ್ತಾ ಇದ್ದ. ಸದಾಕಾಲ ಅವರ ರಕ್ಷಣೆಗಾಗಿ ಸಾಕಷ್ಟು ರೀತಿಯ ಅನುಕೂಲಗಳನ್ನು ಮಾಡಿಕೊಟ್ಟು ಅವರಿಗೆ ಯಾವ ಒಂದು ತೊಂದರೆಯೂ ಬಾರದಂತೆ ಕಾಪಾಡ್ತಾ ಇದ್ದನು. ಒಮ್ಮೆ ರಾಜನಿಗೆ ಬೇಟೆಗೆ ಹೋಗಬೇಕೆಂಬ ಅಭಿಲಾಷೆ ಉಂಟಾಯಿತು. ಒಬ್ಬ ರಾಜನಿಗೆ ಮನಸ್ಸಿನಲ್ಲಿ ಯಾವುದಾದರೂ ಬಯಕೆ ಉಂಟಾದರೆ ಅದನ್ನು ಸಾಕಾರಗೊಳಿಸುವಲ್ಲಿ ಮುಂದಾಗ್ತಾರೆ. ಅದರಲ್ಲಿ ದಿಲೀಪ ಮಹಾರಾಜನು ಏನು ಹೊರತಲ್ಲ. ತನ್ನ ಮನದ ಅಭಿಲಾಷೆಯಂತೆಯೇ ಯುದ್ಧಕ್ಕೆ ಹೊರಡೋದಕ್ಕೆ ನಿಶ್ಚಯಿಸಿ ಬೇಟೆಗೆ ಬೇಕಾದಂತಹ ಸಕಲ ವಸ್ತುಗಳನ್ನು ಸಿದ್ಧಪಡಿಸಿಕೊಂಡು ಬೇಟೆಯ ಪೋಷಾಕಿನಲ್ಲಿ ತನ್ನ ಸೈನ್ಯದೊಂದಿಗೆ ಬೇಟೆಗೆ ಹೊರಡ್ತಾನೆ. ದಿಲೀಪ ಮಹಾರಾಜನು ಬೇಟೆಗೆ ಆಯ್ಕೆ ಮಾಡಿಕೊಂಡಿದ್ದಂತಹ ಆ ಅರಣ್ಯ ಬಹಳ ದಟ್ಟವಾಗಿದ್ದು ಅನೇಕ ರೀತಿಯಾದಂತಹ ಕ್ರೂರ ಮೃಗಗಳಿಂದ ಕೂಡಿತ್ತು. ಆ ಕ್ರೂರ ಮೃಗಗಳು ಕಾಡಿನಲ್ಲಿ ಅಷ್ಟೇ ಅಲ್ಲದೆ ಹತ್ತಿರದ ಗ್ರಾಮಗಳಿಗೂ ನುಗ್ಗಿ ದನ ಕರುಗಳನ್ನು, ಮನುಷ್ಯರನ್ನು ತಿಂದು ಸುತ್ತಲಿನ ಗ್ರಾಮದಲ್ಲಿ ಅತಿಯಾದ ಭಯವನ್ನು ಉಂಟು ಮಾಡಿತ್ತು. ಅಂತಹ ದಟ್ಟ ಅರಣ್ಯದಲ್ಲಿಯೇ ದಿಲೀಪ ಮಹಾರಾಜರು ಸಹ ಬೀಡು ಬಿಟ್ಟು ಹೊಂಚು ಹಾಕಿ ಕ್ರೂರ ಮೃಗಗಳನ್ನು ಬೇಟೆಯಾಡ್ತಾ ಇದ್ರು. ಹೀಗೆ ಕೆಲ ದಿನಗಳು ನಿರಂತರವಾಗಿ ಸಾಕಷ್ಟು ಕ್ರೂರ ಮೃಗಗಳನ್ನು ಬೇಟೆಯಾಡಿ ಅವುಗಳಿಗೆ ಅಂತ್ಯವನ್ನು ಕಾಣಿಸಿರ್ತಾರೆ. ರಾಜ್ಯಕ್ಕೆ ಹಿಂತಿರುಗುವ ಮುನ್ನ ಮೃಗವೊಂದು ಬಿಟ್ಟ ಬಾಣದಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತೆ. ಅದನ್ನು ನೋಡಿದಂತಹ ದಿಲೀಪ ಮಹಾರಾಜರು ಅದನ್ನು ಹಿಡಿಯಲೇಬೇಕೆಂಬ ಹಠದಿಂದ ಬೆನ್ನಟ್ಟಿ ಹೋಗ್ತಾರೆ. ಇದನ್ನು ನೋಡಿದಂತಹ ರಾಜನ ಸೈನಿಕರು ಸಹ ವೇಗವಾಗಿ ಅವರನ್ನ ಹಿಂಬಾಲಿಸ್ತಾ ಇದ್ರು. ಆ ಮೃಗ ಒಂದು ದಟ್ಟವಾದ ಗೊಂಡಾರಣ್ಯವನ್ನು ಪ್ರವೇಶಿಸಿತು. ಅದರ ವೇಗಕ್ಕೆ ಸಮನಾಗಿ ಬೆನ್ನಟ್ಟಿ ಬಂದಿದ್ರಿಂದ ಆ ವೇಳೆಗಾಗಲೇ ದಿಲೀಪ ಮಹಾರಾಜರು ಆಯಾಸಗೊಂಡಿದ್ರು. ಬಾಯಾರಿಕೆಯಿಂದ ನೀರಿಗಾಗಿ ಹಂಬಲಿಸುತ್ತಿರುವಾಗ ರಾಜಪರಿವಾರದವರ ಯಾರ ಬಳಿಯೂ ನೀರೇ ಇರುವುದಿಲ್ಲ. ಎಲ್ಲೆಡೆ ನೀರಿಗಾಗಿ ಹುಡುಕೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ರಾಜನ ಅದೃಷ್ಟ ಎಂಬಂತೆ ಸ್ವಲ್ಪ ದೂರದಲ್ಲಿ ಸರೋವರವೊಂದು ಕಾಣಿಸುತ್ತದೆ. ಸಂತೋಷದಿಂದ ರಾಜ ಮತ್ತು ರಾಜನ ಪರಿವಾರದವರೆಲ್ಲರೂ ಸಹ ಆ ಸರೋವರದ ನೀರನ್ನು ಸೇವಿಸಿ ಹತ್ತಿರದಲ್ಲೇ ಇದ್ದಂತಹ ವಟವೃಕ್ಷದ ಬಳಿ ವಿಶ್ರಾಂತಿಯನ್ನ ಪಡೀತಾ ಇದ್ರು. ಸ್ವಲ್ಪ ಸಮಯದಲ್ಲೇ ದಟ್ಟ ಅರಣ್ಯದಲ್ಲಿ ಚದುರಿ ಹೋಗಿದ್ದಂತಹ ಹುಲಿಗಳು, ಕಾಡು ಹಂದಿಗಳು, ಸಿಂಹಗಳು ಎಲ್ಲವೂ ಸಹ ಸರೋವರದಲ್ಲಿ ನೀರನ್ನು ಕುಡಿಯಲು ಬಂದವು. ಪ್ರಾಣಿಗಳನ್ನು ನೋಡುತ್ತಿದ್ದ ಹಾಗೆ ರಾಜ ಮತ್ತು ರಾಜನ ಪರಿವಾರದವರು ಅವುಗಳನ್ನು ಒಂದೊಂದಾಗಿಯೇ ಕೊಂದು ಸಂತಸ ಪಡ್ತಾ ಇದ್ರು. ಅಷ್ಟೇ ಅಲ್ಲದೆ ನೆನಪಿಗಾಗಿ ಆ ಮೃಗಗಳ ಚರ್ಮವನ್ನು ಸೀಳಿ ತನ್ನ ರಾಜ್ಯಕ್ಕೆ ತೆಗೆದುಕೊಂಡು ಬರುವಂತೆ ಸೈನಿಕರಿಗೆ ಹೇಳ್ತಾರೆ. ಹೀಗೆ ಬೇಟೆಯಿಂದ ರಾಜ್ಯಕ್ಕೆ ಹಿಂತಿರುಗುವಾಗ ಮಾರ್ಗ ಮಧ್ಯದಲ್ಲಿ ರಾಜನಿಗೆ ಒಬ್ಬ ವೃದ್ಧ ಬ್ರಾಹ್ಮಣ ಎದುರಾಗ್ತಾರೆ. ಆತ ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸ್ತಾ ಇದ್ರು. ಅವರ ತೇಜಸ್ಸನ್ನ ನೋಡುತ್ತಿದ್ದ ಹಾಗೆ ದಿಲೀಪ ರಾಜನು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾನೆ. ಆಗ ಆ ವೃದ್ಧ ಬ್ರಾಹ್ಮಣರು ರಾಜನನ್ನ ನೋಡುತ್ತಿದ್ದ ಹಾಗೆ ಈತ ನೋಡಲು ಸದ್ಗುಣ ಸಂಪನ್ನನಂತೆ ಕಾಣ್ತಾ ಇದ್ದಾನೆ, ಈತನಿಗೆ ಏನಾದರೂ ಉಪಕಾರ ಮಾಡಬೇಕು ಅಂತ ಯೋಚಿಸ್ತಾರೆ. ಆಗ ಪ್ರಶ್ನೆಯೊಂದನ್ನು ಕೇಳ್ತಾರೆ ರಾಜನಿಗೆ, ಹತ್ತಿರದಲ್ಲಿಯೇ ಸರೋವರವಿದ್ರೂ ಸ್ನಾನ ಮಾಡ್ದೇನೆ ಹಿಂತಿರುಗ್ತಾ ಇದ್ದೀರಾ, ಯಾಕೆ ಈ ಮಾಘ ಮಾಸದಲ್ಲಿ ಸರೋವರದಲ್ಲಿ ಸ್ನಾನ ಮಾಡದೆ ಹೋಗಬಾರದು ಅಂತ ಗೊತ್ತಿಲ್ವಾ ಅಂತ ಕೇಳ್ತಾರೆ. ಅದನ್ನು ಕೇಳ್ತಾ ಇದ್ದ ಹಾಗೆ ದಿಲೀಪ ರಾಜರಿಗೆ ಪರಮಾಶ್ಚರ್ಯವಾಗತ್ತೆ. ವಿಪ್ರೋತ್ತಮ, ಏನಕ್ಕೆ ಹೀಗೆ ಕೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಆ ಬ್ರಾಹ್ಮಣರು, ಈಗ ಮಾಘ ಮಾಸವಲ್ಲವೇ, ಅದಕ್ಕೆ ನೆನಪಿಸ್ತಾ ಇದ್ದೇನೆ ಅಂತ ಹೇಳ್ತಾರೆ. ತಕ್ಷಣ ರಾಜ, ನನಗೆ ನಿಜವಾಗಿಯೂ ಜ್ಞಾಪಕ ಇಲ್ಲ, ಅರಮನೆಯಲ್ಲಿ ಇದ್ದಿದ್ದರೆ ಪುರೋಹಿತರು ನೆನಪಿಸ್ತಾ ಇದ್ರು, ಆದರೆ ನಾನು ಕೆಲ ಕಾಲದಿಂದ ಬೇಟೆಯ ನಿಮಿತ್ತ ಕಾಡಿನಲ್ಲಿಯೇ ಉಳಿದುಬಿಟ್ಟೆ, ಆದ್ರಿಂದ ನನಗೆ ನೆನಪಾಗಲಿಲ್ಲ, ದಯಮಾಡಿ ಕೃಪೆ ಇಟ್ಟು ಮಾಘ ಮಾಸದ ಮಹಾತ್ಮೆಯನ್ನ ತಿಳಿಸಿಕೊಡಿ ಅಂತ ವಿನಂತಿಯನ್ನ ಮಾಡ್ತಾನೆ. ಆಗ ಆ ವೃದ್ಧರು, ಮೊದಲು ಆ ಸರೋವರದಲ್ಲಿ ಸ್ನಾನವನ್ನು ಮುಗಿಸಿ ಬನ್ನಿ, ನಂತರ ಮಾಘ ಮಾಸದ ಮಹಿಮೆ ಮತ್ತು ವಿಧಿವಿಧಾನಗಳನ್ನು ವಿವರವಾಗಿ ತಿಳಿಸ್ತೇನೆ ಅಂತ ಹೇಳಿ ರಾಜ ಬರುವವರೆಗೂ ಕಾದು ಕುಳಿತಿರ್ತಾರೆ. ರಾಜನು ಅವರ ಮಾತಿನಂತೆ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಬಂದು ಆ ವೃದ್ಧರಿಗೆ ನಮಸ್ಕರಿಸ್ತಾರೆ. ಆಗ ರಾಜನನ್ನ ಹರಸಿ, ನಿನ್ನ ಆಸ್ಥಾನಕ್ಕೆ ನಿನ್ನ ಕುಲಗುರುಗಳಾದಂತಹ ವಸಿಷ್ಠರು ಆಗಾಗ್ಗೆ ಭೇಟಿ ನೀಡುತ್ತಾರಲ್ಲವೇ, ಅವರಿಂದ ಮಾಘ ಮಹಿಮೆಯನ್ನ ಕೇಳಿ ತಿಳಿದುಕೋ, ಆ ಮಹರ್ಷಿಗಳಿಗೆ ತಿಳಿಯದ್ದು ಯಾವುದೂ ಇಲ್ಲ ಎಂದು ಹೇಳಿ ಬ್ರಾಹ್ಮಣ ತಮ್ಮ ದಾರಿಯನ್ನ ಅರಸಿ ಮುಂದೆ ಪ್ರಯಾಣವನ್ನು ಮಾಡ್ತಾರೆ. ನಂತರ ತನ್ನ ಪರಿವಾರದವರೊಂದಿಗೆ ರಾಜ್ಯಕ್ಕೆ ತೆರಳಿದ ದಿಲೀಪ ಮಹಾರಾಜ ವಿಪ್ರರ ಮಾತನ್ನ ಪದೇ ಪದೇ ನೆನಪು ಮಾಡಿಕೊಂಡು ಹೇಗೋ ಆ ರಾತ್ರಿಯನ್ನ ಕಳೆಯುತ್ತಾನೆ. ಮಾರನೇ ದಿನ ಪ್ರಾತಃ ಕಾಲದಲ್ಲಿಯೇ ಎದ್ದು ತನ್ನ ದೈನಂದಿನ ಜಪೋತಪಾದಿಗಳನ್ನು ಮುಗಿಸಿ ರಾಜ ಪೋಷಾಕಿನಲ್ಲಿ ತನ್ನ ಸೈನಿಕರೊಂದಿಗೆ ವಸಿಷ್ಠ ಮುನಿಗಳ ಆಶ್ರಮಕ್ಕೆ ಹೊರಡ್ತಾನೆ.
ವಸಿಷ್ಠರ ಆಶ್ರಮಕ್ಕೆ ಬಂದಾಗ ವಸಿಷ್ಠರು ಆ ಸಮಯದಲ್ಲಿ ಧ್ಯಾನದಲ್ಲಿ ಮಗ್ನರಾಗಿರ್ತಾರೆ. ಜೊತೆಗೆ ಅವರ ಶಿಷ್ಯರೆಲ್ಲರೂ ಸಹ ವೇದ ಪಾಠವನ್ನು ಅಭ್ಯಾಸ ಮಾಡ್ತಾ ಇರ್ತಾರೆ. ಅದನ್ನು ನೋಡಿದಂತಹ ದಿಲೀಪ ಮಹಾರಾಜರು ಅವರ ತಪಸ್ಸನ್ನು, ವೇದ ಪಾಠವನ್ನು ಭಂಗಗೊಳಿಸಲು ಇಚ್ಛಿಸೋದಿಲ್ಲ. ಹಾಗೆ ಮಾಡಿದರೆ ಅದು ಘೋರ ಅಪರಾಧವೇ ಆಗಿಬಿಡುತ್ತದೆ ಎಂದು ಅವರ ಆಗಮನಕ್ಕಾಗಿ ಕಾದು ಕುಳಿತುಕೊಳ್ತಾರೆ. ವಸಿಷ್ಠರು ಅವನ ಗುರುಗಳಷ್ಟೇ ಅಲ್ಲದೆ ಕುಲಗುರುಗಳಾಗಿದ್ದು ರಾಜನಿಗೆ ಅವರ ಮೇಲೆ ಅತ್ಯಂತ ಗೌರವ ಭಾವನೆ ಇರುತ್ತದೆ. ಕೆಲ ಸಮಯದ ನಂತರ ವಸಿಷ್ಠರು ಧ್ಯಾನವನ್ನು ಮುಗಿಸಿ ಬಂದು ರಾಜನ ಯೋಗಕ್ಷೇಮವನ್ನು ವಿಚಾರಿಸಿ ಬಂದ ಕಾರಣವನ್ನು ಕೇಳ್ತಾರೆ. ಆಗ ರಾಜ ವಸಿಷ್ಠರಿಗೆ ನಮಿಸುತ್ತಾ, ಗುರುಗಳೇ, ನಿಮ್ಮಿಂದ ಅನೇಕ ರಾಜಧರ್ಮವನ್ನು, ಪುರಾಣಗಳನ್ನು, ಇತಿಹಾಸವನ್ನು ಕೇಳಿ ಸಂತೋಷಪಟ್ಟಿದ್ದೇನೆ. ಹಾಗೆ ನಿತ್ಯವೂ ಅದನ್ನು ಪಾಲಿಸುತ್ತಲೂ ಇದ್ದೇನೆ. ಆದರೆ ನನಗೆ ಮಾಘ ಮಾಸದ ಬಗ್ಗೆ ಏನೂ ತಿಳಿದಿಲ್ಲ. ಅದನ್ನು ತಿಳಿಯಲು ಬಯಸಿ ನಿಮ್ಮಲ್ಲಿಗೆ ಬಂದಿದ್ದೇನೆ. ದಯಮಾಡಿ ಆ ಮಂಗಳಪ್ರದವಾದ ಮಾಘ ಮಹಿಮೆಯನ್ನು ನನಗೆ ತಿಳಿಸಿರಿ ಅಂತ ಪ್ರಾರ್ಥಿಸ್ತಾನೆ. ಅದನ್ನು ಕೇಳಿದಂತಹ ವಸಿಷ್ಠರು, ನಿನ್ನ ಕೋರಿಕೆ ಸಮಂಜಸವಾದದ್ದು. ಪ್ರತಿಯೊಬ್ಬರೂ ಮಾಘ ಮಾಸದ ಮಹಿಮೆಯನ್ನು ತಿಳಿಯಲೇಬೇಕು. ಮಾಘ ಮಾಸದ ಮಹಿಮೆಯನ್ನು, ಶ್ರೇಷ್ಠತೆಯನ್ನು ತಿಳಿಸಲು ನನ್ನಿಂದಲೂ ಸಾಧ್ಯವಿಲ್ಲ. ಬೇರೆ ದಿನಗಳಲ್ಲಿ ಮಾಡುವ ಯಜ್ಞ ಯಾಗಾದಿಗಳು, ವ್ರತಾಚರಣೆಗಳು ಕೊಡದಿರುವಷ್ಟು ಫಲ ಕೇವಲ ಮಾಘ ಸ್ನಾನದಿಂದ ಉಂಟಾಗುತ್ತದೆ. ಆದ್ದರಿಂದ ಈ ಮಾಘ ಮಾಸದಲ್ಲಿ ಮಾಡುವಂತಹ ನದಿ ಸ್ನಾನದಿಂದ ಮನುಷ್ಯನು ಅತ್ಯಧಿಕ ಪುಣ್ಯವನ್ನು ಪಡೀತಾನೆ. ಅಷ್ಟೇ ಅಲ್ಲ, ಮಾಘ ಸ್ನಾನದಿಂದ ಕೋಟಿ ಪಾಪಗಳು ನಿವಾರಣೆಯಾಗಿ ಮೋಕ್ಷ ಪ್ರಾಪ್ತಿಯಾಗುವುದು. ಮಾಘ ಸ್ನಾನದಂತಹ ಪುಣ್ಯ ಕಾರ್ಯ ಮತ್ತೊಂದಿಲ್ಲ ಎಂದು ಹೇಳ್ತಾರೆ. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ದ್ವಿತೀಯೋಧ್ಯಾಯ. ಇಲ್ಲಿಗೆ ದ್ವಿತೀಯ ಅಧ್ಯಾಯ ಮುಗಿಯಿತು. ತೃತೀಯ ಅಧ್ಯಾಯದಿಂದ ವಸಿಷ್ಠರು ರಾಜನಿಗೆ ಮಾಘ ಮಾಸದ ಮಹಾತ್ಮೆಯನ್ನು ಹೇಳೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.